ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಹನುಮೇಶ್ ಬಟಾರಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘ ಗಂಗಾವತಿ ತಾಲೂಕು ಅಧ್ಯಕ್ಷರು ರಾಮದುರ್ಗ ಅಂಬಿಗರ ಗಂಗಾಮತ ಸಮಾಜ ವತಿಯಿಂದ ಅಂಜಲಿ ಎಂಬ ಹುಡುಗಿಯನ್ನು ಗಿರೀಶ್ ಸಮಂತ್ ಎಂಬ ಓಣಿಯ ವ್ಯಕ್ತಿ ಬೆಳಗ್ಗೆ 6 ಗಂಟೆಗೆ ಮನೆಗೆ ಏಕಾಏಕಿ ಹೋಗಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ. ಹುಬ್ಬಳ್ಳಿಯಲ್ಲಿ ಎರಡು ಕೊಲೆ, ನೇಹಾ ಮತ್ತು ಅಂಜಲಿ ಕೊಲೆ ನಡೆದಿದ್ದಾವೆ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರಾ? ನಮ್ಮ ಸಮಾಜದ ಹುಡುಗಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು. ಹತ್ಯೆ ಮಾಡಿದ ವ್ಯಕ್ತಿಗೆ ಎನ್ಕೌಂಟರ್ ಆಗಲೇಬೇಕು, ಶಿಕ್ಷೆ ವಿಧಿಸಲೇಬೇಕು. ರಾಜ್ಯ ಸರ್ಕಾರ ಕೊಲೆಯಾದ ಸಹೋದರರಿಗೆ 50 ಲಕ್ಷ ಪರಿಹಾರ ನಿಧಿ ಕೊಡಬೇಕು, ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ದಂಡಾಧಿಕಾರಿಗಳಾದಂತಹ ಸುರೇಶ್ ಚಾವ್ಲರ್ ಅವರಿಗೆ ಮನವಿ ಕೊಡುವ ಮುಖಾಂತರ ಸಮಾಜದ ಮುಖಂಡರು ಮಾತನಾಡಿದರು. ಮತ್ತು ಇದೇ ವೇಳೆಯಲ್ಲಿ ಬಿಜೆಪಿ ಮುಖಂಡರು ಕಾಂಗ್ರೆಸ್ ವಿರುದ್ಧ ಮಾತನಾಡಿ ಗಂಗಾಮತ ಸಮಾಜ ಜೊತೆ ನಾವಿದ್ದೀವಿ ಎಂದು ಮಾತನಾಡಿದರು. ತಾಲೂಕು ಅಧ್ಯಕ್ಷರು ಅಶೋಕ್ ವಾಲೇಕರ್, ಉಪಾಧ್ಯಕ್ಷರು ಉದಯಂ ಸುನಗಾರ್, ಪ್ರಕಾಶ್ ಹೊಳೆಯಪ್ಪನವ್ರು, ಪ್ರಧಾನ ಕಾರ್ಯದರ್ಶಿ ಜಿಪಿ ಸುನಗಾರ್, ಕೋಶಾಧ್ಯಕ್ಷರು ಪರಶುರಾಮ್ ಬಾರ್ಕಿ, ಮಾರುತಿ ಸುನಗಾರ್, ಸುರೇಶ್ ಬಾರಿಕೇರ್, ಸುಹಾಸ್ ಬಾರ್ಕೇರ್, ಶರಣಪ್ಪ ಸುನಗಾರ್, ಮಹಾದೇವಿ ಝಾಲಾರ್, ಶಿವಾನಂದ್ ಅಂಬಿಗರ್. ವರದಿ ರಾಘವೇಂದ್ರ P Doddamani, UK first news, Ramdurg.
Anjali ಎಂಬ ಅಂಬಿಗರ ಹುಡುಗಿಯನ್ನು ಗಿರೀಶ್ ಸಾವಂತ ಅಂತ ಓಣೆಯ ಒಬ್ಬ ವ್ಯಕ್ತಿ ಹೋಗಿ ಬೆಳಗ್ಗೆ 6 ಗಂಟೆ ಜಾವ ಮನೆಯಲ್ಲಿ ಏಕಾಏಕಿಯಾಗಿ ಚಾಕುವಿನಿಂದ ಹಿಡಿದು ಹತ್ಯೆ ಮಾಡಿದ್ದಾನೆ. ಇವತ್ತು ಹುಬ್ಬಳ್ಳಿಯಲ್ಲಿ ಎರಡು ಕೊಲೆ ನಡೆದಿದ್ದಾವೆ. ಒಂದು ನೇಹ ಒಂದು ಆದ್ಮೇಲೆ ಇದು ಎರಡನೇ ಕೊಲೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಏನು ಕಣ್ಮುಚ್ಕೊಂಡು ಕೂತಿದಾರ? ಇವತ್ತು ಎರಡು ಕೊಲೆ ಆಗಿದ್ದಾವೆ. ಇನ್ನ ಒಂದು 10 ಕೊಲೆ ಆದ್ಮೇಲೆ ಅವ್ರನ್ನ ಎನ್ಕೌಂಟರ್ ಮಾಡ್ತೀರಾ? ಆದಷ್ಟು ಬೇಗ ನಮ್ಮ ಸಮಾಜದ ಹುಡುಗಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಅವನಿಗೆ ಎನ್ಕೌಂಟರ್ ಮಾಡಲೇಬೇಕು. ಆ ಹತ್ಯೆ ಮಾಡಿದವನಿಗೆ ಶಿಕ್ಷೆಯನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಆ ಹುಡುಗಿ ನಮ್ಮ ತಂಗಿಯಾದ ಸಹೋದರಿಯಾದ ಅಂಜಲಿ ಅವರು ಆ ಕುಟುಂಬವನ್ನು ನಿಭಾಯಿಸಿದಂತ ಹುಡುಗಿ. ಆ ಅಜ್ಜಿ ಮುಖಾಂತರ ಇಬ್ಬರು ಸಹೋದರಿಯ ಜೊತೆಗೆ ಅವರು ಆ ಒಂದು ಕುಟುಂಬಕ್ಕೆ ನೆರವಾದಂತ ವ್ಯಕ್ತಿ, ಆ ಮಹಿಳೆ, ಒಂದು ನಮ್ಮ ತಂಗಿ ಸಹೋದರಿ ಇವತ್ತು ಕೊಲೆ ಆಗಿದೆ. ಆ ಹುಡುಗಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ರಾಜ್ಯ ಸರ್ಕಾರದಿಂದ ಒಂದು 50 ಲಕ್ಷ ರೂಪಾಯಿ ನಿಧಿ, ಪರಿಹಾರ ನಿಧಿಯನ್ನು ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಕೇಳಿಕೊಳ್ತಿದ್ದೀವಿ.
ಏನು ಅಂಜಲಿ ಅಂಬಿಗರ್ ಅನ್ನುವಂಥ ಯುವತಿಯನ್ನ ಬರ್ಬರವಾಗಿ ಹತ್ಯೆಗೈದಂಥ ಆ ಒಂದು ಹುಡುಗಗೆ ಏನ್ ಕೊಲೆ ಆಗೈತಿ, ಈ ಸಮಾಜದ ಜೊತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಮೊದಲನೇದಾಗಿ ಈಗ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡೋದು ಅಂತಂದ್ರೆ, ಈ ಕರ್ನಾಟಕ ರಾಜ್ಯ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೈತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದ್ರೆ ಕೊಲೆಗಳ ಮೇಲೆ ಕೊಲೆಗಳು ನಡೆಯುವಂತ ವ್ಯವಸ್ಥೆ ಆಗ್ತಾ ಇದೆ. ಈ ನೇಹಾ ಕೊಲೆ ಆಯ್ತು, ತುಮಕೂರಿನೊಳಗೆ ಒಂದು ಕೊಲೆ ಆಯ್ತು, ಆಮೇಲೆ ಮೊನ್ನೆ ಗದಗದೊಳಗೆ ಸಾವ್ಜಿ ಅವ್ರದ್ದು 4 ಮಂದಿದು ಒಂದು ಕೊಲೆ ಆಯ್ತು. ಹಿಂಗ ಕೊಲೆಗಳ ಕೊಲೆ ಮೇಲೆ ಕೊಲೆಗಳೇ ಆಗ್ತಾ ಇದಾವೆ. ಅದಕ್ಕೆ ಈ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಗೃಹ ಮಂತ್ರಿಗಳು ಹೊತ್ಕೊಂಡು ಕೇಸೆ ಕೂಡಲೇ ಅವರು ರಾಜೀನಾಮೆ ಕೊಡ್ಬೇಕಂತಂದು ನಾನು ಆಗ್ರಹ ಮಾಡ್ತಾ ಇದ್ದೇನೆ ಬಂಧುಗಳೇ. ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಆ ಒಂದು ಈ ಮೊನ್ನೆ ಏನ ಅಂಜಲಿ ಅಂಬಿಗರ್ ಅನ್ನುವ ಯುವತಿಯನ್ನ ಕೊಲೆ ಮಾಡಿದಾನೆ. ಆ ಹುಡುಗ, ಆ ಅಜ್ಜಿ, ಯುವತಿಯ ಅಜ್ಜಿ ಪೊಲೀಸ್ ಸ್ಟೇಷನ್ ಹೇಳಿದ್ರು ಸಹಿತ, ಮುಂಚಿತವಾಗಿ ಹೇಳಿದ್ರು ಸಹಿತ ಆ ಒಂದು ಕಾನೂನು ಕ್ರಮವನ್ನು ಅವರ ಯಾಕೆ ತಗೊಳ್ಳಿಲ್ಲ ಅನ್ನುವಂತ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿ ಉದ್ಭವ ಆಗ್ತೈತಿ. ಅದಕ್ಕೆ ಕಾನೂನು ಪಾಲಕರು ಸರಿಯಾದ ವ್ಯವಸ್ಥೆಯನ್ನ ಕಾನೂನು ಪಾಲನೆ ಮಾಡುವುದರ ಮುಖಾಂತರ ಜನರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕನ್ನುವಂತ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಆ ಒಂದು ಅಂಜಲಿ ಅಂಬಿಗೇರ ಹುಡುಗಿ ಯುವತಿಗೆ ನಮ್ಮ ರಾಜ್ಯ ಸರ್ಕಾರ ಇವತ್ತು 50 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿ ಆಕೆಗೆ ನ್ಯಾಯವನ್ನು ಒದಗಿಸುವ ಮುಖಾಂತರ ಆ ಒಂದು ಯುವಕನಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಂತಂದ ರಾಜ್ಯ ಸರ್ಕಾರದ ಮೂಲಕ ನಾನು ರಾಜ್ಯಪಾಲರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಬಂಧುಗಳೇ. ಜೈ ಹಿಂದ್.
ಅಂಬಿಗರ ಚೌಡಯ್ಯ ನಮಃ. ಇವತ್ತಿನ ದಿವಸ ಮೊನ್ನೆ ಆದಂತ ಹುಬ್ಬಳ್ಳಿಯಲ್ಲಿ ಆದಂತ ಎರಡನೇ ಕೊಲೆ ಅಂಜಲಿ ಅಂಬಿಗೇರ್, ಮೊದಲನೇದು ಇನಾಮ್ ಹಿರೇಮಠ ಅವರು, ಎರಡನೇದು ಅಂಜಲಿ ಅಂಬಿಗೇರ್. ಅಂಜಲಿ ಅಂಬಿಗೇರ್ ಇವಳು ನಮ್ಮ ಸಮಾಜದ ಬಡ ಕುಟುಂಬದಿಂದ ಬಂದವಳು. ಇವಳು ಆ ಮನೆಗೆ ಆಧಾರ ಸ್ತಂಭವಾಗಿದ್ದಳು. ಅವಳು ತುಂಬಾ ಬಡ ಕುಟುಂಬದಿಂದ ಬಂದು ತನ್ನ ಜೀವನೋಪಾಯಕ್ಕಾಗಿ ತಾನೇ ಅವರ ಕುಟುಂಬವನ್ನು ಸಾಗಣೆ ಮಾಡ್ತಿದ್ಲು. ಅಂತವಳು ಹಾಡು ಹಗಲೇ ಕೊಲೆ ಮಾಡ್ತಿದಾರ ಅಂದ್ರೆ ನಮ್ಮ ಸಮಾಜ ಎಲ್ಲಿ ಹೋಗ್ತಿದೆ, ಏನ್ ಆಗ್ತಿದೆ ಅಂತ ನೀವೇ ನೋಡ್ಕೊಳ್ಳಿ. ಅಂದ್ರ ಇಂಥ ಒಂದು ಎಂತ ಮನಸ್ಥಿತಿ ಕೃತ್ಯವನ್ನು ಮಾಡ್ತಾ ಇದಾರ ಅಂದ್ರ ಹಾಡು ಹಗಲೇ ಕೊಲೆ ಮಾಡ್ತಾ ಇದಾರ ಅಂದ್ರ ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ. ಒಂದು ಹೆಣ್ಮಕ್ಳಿಗೆ ಒಂದು ಹಾಡು ಹಗಲೇ ಮಾಡ್ತಿದಾರ ಅಂದ್ರೆ ಇವತ್ ಅವ್ರಿಗೆ ಆಗಿದೆ, ನಾಳೆ ನಮಗೂ ಆಗ್ಬೋದು, ನಾಳೆ ನಿಮ್ ಮನೆ ಹೆಣ್ಮಕ್ಳಿಗೂ ಆಗ್ಬೋದು. ಏನ್ ಮಾಡ್ತಾ ಇದ್ದೀರಾ DK Shivakumar ಅವರೇ ಮತ್ತು ಸಿದ್ದರಾಮಯ್ಯ ಅವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಹೆಣ್ಮಕ್ಳಿಗೆ ಇಷ್ಟು ಹಾಡು ಹಗಲೇ ಕೊಲೆ ಮಾಡ್ತಾ ಇದಾರೆ ಅಂದ್ರೆ ಏನ್ ಮಾಡ್ತಾ ಇದಾರೆ? ಎಚ್ಚೆತ್ಕೊಳ್ಳಿ, ಈಗಾದ್ರೂ ಎಚ್ಚೆತ್ಕೊಳ್ಳಿ. ಇಲ್ಲ ಅಂದ್ರೆ ಎಲ್ಲ ನಿಮ್ಮನೆ ಹೆಣ್ಮಕ್ಳಾಗೋದು, ನಮ್ಮನೆ ಹೆಣ್ಮಕ್ಳಾಗೋದು, ನಾಳೆ ನಮ್ದು ಅದೇ ಪರಿಸ್ಥಿತಿ ಬರ್ತದೆ. ದಯಮಾಡಿ ಹೇಳ್ತೀನಿ, ಅವ್ರಿಗೆ ಆ ಬಡ ಕುಟುಂಬದ ಒಂದು ಮಹಿಳೆಗೆ ಅವರು ಒಂದು ಪರಿಹಾರವನ್ನು ಕೊಡ್ಬೇಕು, 50 ಲಕ್ಷ ಪರಿಹಾರವನ್ನು ಕೊಡ್ಬೇಕು. ಮತ್ತು ಅವರು ಫಯಾಜ್ ಮತ್ತು ಗಿರೀಶ್ ಅಲಿಯಾಸ್ ವಿಶ್ವ ಅವನಿಗೆ ಶಿಕ್ಷೆಯನ್ನು ಕೊಡ್ಬೇಕು. ಎನ್ಕೌಂಟರ್ ಈ ಹೊತ್ತಿನಲ್ಲಿ ನೇಹಾ ಫಯಾಜ್ಗೆ ಅವತ್ತೇ ಎನ್ಕೌಂಟರ್ ಮಾಡಿದ್ರೆ ಈಗ ಈ ಉಳಿದು ಕೊಲೆ ಆಗ್ತಿರ್ಲಿಲ್ಲ. ಈಗಲಾದ್ರೂ ಎಚ್ಚೆತ್ತುಕೊಂಡು ಅವರಿಬ್ಬರಿಗೆ ಸರಿಯಾದ ಕಾನೂನು ಕ್ರಮವನ್ನು ತಗೋಬೇಕು.